ದುಡ್ದಂಡ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ರೆಡಿಯಾಗಿ ಎಲ್ಲಿ ಹೋಗ್ತಾವ್ರೆ ಅಂದ್ಕೊಂಡ್ರೆ, ನನ್ನ ಮಗನ ಸ್ಕೂಲಲ್ಲಿ ಆ್ಯಕ್ಚುಲಿ ಫಂಕ್ಷನ್ ಇತ್ತು. ಸೊ ಹಂಗಾಗಿ ನಾವೆಲ್ಲ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಫ್ರೆಂಡು.
Hi friends.
ಅಲ್ಲಿ ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ ನೋಡಿ.
ಸೈಡ್ ಬಾ, ಸೈಡ್ ಬಾ.
ಓಕೆ, ಅಲ್ಲಿ ನಾವು ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ವಿಡಿಯೋ ಅಲೋ ಇದ್ದರೆ.
ಆ್ಯಕ್ಚುಲಿ ಅವರು ಫಂಕ್ಷನ್ನ ಸ್ಕೂಲ್ನಲ್ಲಿ ಇಟ್ಕೊಂಡಿರಲಿಲ್ಲ. ಅಲ್ಲೇ ನಮ್ಮ ಏರಿಯಾದ ಹತ್ರನೇ ಒಂದು ಕನಕ ಭವನ ಅಂತೇಳಿ ಒಂದು ಕಲ್ಯಾಣ ಮಂಟಪ ಇದೆ. ಸೊ ಅಲ್ಲಿ ಫಂಕ್ಷನ್ ಇಟ್ಕೊಂಡಿದ್ರು. ಅಂದರೆ ಇದು ಆ್ಯನಿವಲ್ ಡೇ ಏನಲ್ಲ, ಎನ್ಲೈಟ್ ಡೇ ಅಂತೇಳಿ ಮಾಡಿದರು ಇದನ್ನು ಫಂಕ್ಷನ್ನ. ಆ್ಯನಿವಲ್ ಡೇ ಮಾಡಿರಲಿಲ್ಲ ಅವ್ರ ಸ್ಕೂಲಲ್ಲಿ, ಎನ್ಲೈಟ್ ಡೇ ಅಂತೇಳಿ ಫಂಕ್ಷನ್ ಮಾಡಿದರು. ಸೊ ಹಂಗಾಗಿ ಬೆಳಿಗ್ಗೆನೇ 9 ಗಂಟೆಗೇ ಇವತ್ತೇನು ಕೆಲಸ ಆಗಿರಲಿಲ್ಲ. ನೀರು ಬೇರೆ ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ಲ ನಮ್ಮ ಏರಿಯಾದಲ್ಲಿ. ಸೊ ಹಂಗಾಗಿ ಕೆಲಸ ಕೂಡ ಏನೂ ಆಗಿರಲಿಲ್ಲ. ಮೊದಲು ಇದನ್ನೇ ಮುಗಿಸ್ಕೊಂಬರೋಣ ಅಂತೇಳಿ ನಾನು ಹಾಗೆ ನಮ್ಮ ಫ್ರೆಂಡು ಅವ್ರ ಮಗಳನ್ನ ಮತ್ತು ನಮ್ಮ ಮಗನ್ನೆಲ್ಲ ಕರ್ಕೊಂಡು ನಾವಿನ್ನು ಹೊರಟ್ವಿ. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಸೊ ಅದನ್ನು ಕೂಡ ಹಾಗೆ ಒಂದೊಂದು ಕ್ಲಿಪ್ಗಳು ತಕ್ಕೊಂಡಿದ್ದೀನಿ, ನಿಮಗೂ ತೋರಿಸ್ತೀನಿ. ಇನ್ನು ಮುಂದಿನ ವೀಡಿಯೋಗಳಲ್ಲಿ, ಮುಂದಿನ ಕ್ಲಿಪ್ಗಳಲ್ಲಿ ಬರುತ್ತೆ. ಹಾಗೆಯೇ ಅವ್ರ ಮಗಳಿಗೆ ಮೇಡಮ್ ಏನೋ ಡ್ರೆಸ್ಸು ನಿಮ್ಮ ಮಗಳದು ತುಂಬ ತುಂಡ ಆಗುತ್ತೆ, ಅದು ಬೇರೆ ಹುಡುಗಿಗೆ ಕೊಡ್ತೀನಿ, ನಿಮ್ಮ ಮಗಳಿಗೆ ಲಾಂಗ್ ಇದೆ ಆ ಡ್ರೆಸ್ಸು, ಅದನ್ನು ಕೊಡ್ತೀನಿ ಅಂತ ಹೇಳಿದ್ರಂತೆ. ಸೊ ಹಂಗಾಗಿ ಅವರು ಇಲ್ಲೇ ಬಂದು ರೆಡಿ ಆಗೋಣ ಅಂತೇಳಿ ಅವರು ಟೀಚರು ಕೂಡ ಇಲ್ಲೇ ಬಂದು ರೆಡಿ ಆಗು ಅಂತ ಅಂದಿದ್ರಂತೆ. ಸೊ ಇಲ್ಲಿ ಬಂದಮೇಲೆ ಇನ್ನೂ ರೆಡಿ ಆಗಿಲ್ವಾ, ರೆಡಿಯಾಗಿ ಅಂತ ಅಂದರು. ಸೊ ಆ ಡ್ರೆಸ್ಸು ಅದನ್ನೇ ಹಾಕ್ಲಿಕ್ಕೆ ಹೇಳಿದರು. ಸೊ ಹಂಗಾಗಿ ಅಲ್ಲೇ ಬಂದು ಒಂದು ರೂಮ್ ಇತ್ತು ಆ ಕಡೆ ಈ ಕಡೆ. ಇನ್ನೇನು ಕಲ್ಯಾಣ ಮಂಟಪ ಅಂದಮೇಲೆ ಗಂಡು ಹೆಣ್ಣಿಗೆ ಅಂತ ರೂಮ್ ಇಟ್ಟಿರ್ತಾರಲ್ಲ, ಸೊ ಅದೇ ಒಂದು ಈ ಕಡೆ ಸೈಡಲ್ಲಿ ಒಂದು ರೂಮ್ ಇತ್ತು. ಸೊ ಅಲ್ಲೇ ಡ್ರೆಸ್ಸೆಲ್ಲ ಚೇಂಜ್ ಮಾಡಿರಿ ಅಂತೇಳಿ ಮೇಡಮ್ ಕಳಿಸಿದ್ರು. ಆ ಮೇಡಮ್ ಹಂಗಂದಿದ್ರು, ಈ ಮೇಡಮ್ ಇನ್ನೂ ರೆಡಿಯಾಗಿಲ್ಲ, ನೀನು ಬೇಗ ರೆಡಿಯಾಗು, ಫಾಸ್ಟಾಗಿ ರೆಡಿಯಾಗು ಅಂತೇಳಿ ಕಳಿಸಿದ್ರು. ಸೊ ಹಂಗಾಗಿ ರೆಡಿ ಆಗ್ತಾಯಿದ್ಲು ಅವಳು. ಸೊ ರೆಡಿ ಆಗಬೇಕಾದ್ರೆ ಏನಾಯ್ತಂದರೆ, ಒಂದು hair band, white colour hair band ಬೇಕಂತೆ. ಅವರು ಅವರಮ್ಮ ರಾತ್ರಿನೇ ತೆಗ್ದಿಟ್ಕೊ ಅಂದ್ರಂತೆ, ಅವಳು ತೆಗ್ದಿಟ್ಕೊಂಡಿಲ್ಲ. ಸೊ ಅವರು ಆ ಕಡೆ ಗಮನ ಕೊಟ್ಟಿಲ್ಲ, ಅವ್ರು ಬ್ಯುಸಿ ಕೆಲಸದಲ್ಲಿ. ಸೊ ಹಂಗಾಗಿ ಅದೊಂದು ಮರ್ತು ಬಂದಿದ್ದೀನಿ ಅಂತೇಳಿ ಅವರಮ್ಮ ಅವಳಿಗೆ ಬೈತಾಯಿದ್ರು. ಅಲ್ಲೇ ಲೋಕಲ್ ಶಾಪಲ್ಲಿ ತರ್ತೀನಿ, ಒಂಚೂರು ರೆಡಿ ಮಾಡಿರಿ ಅಂತೇಳ್ಬಿಟ್ಟು ಹೋದರು. ಅವ್ರು ಹೋಗಿ ತೊಗೊಂಬರ್ಲಿಕ್ಕೆ ಅಂತ ಹೋದರು. ಸೊ ನನ್ನ ಮಗಂಗೇನು ರೆಡಿ ಮಾಡೋ ಅಂಥದ್ದು ಏನಿರಲಿಲ್ಲ. ನಾನು ಮನೇಲೇ ಸ್ವಲ್ಪ ಮೇಕಪ್ ಎಲ್ಲ ಮಾಡ್ಕೊಂಡು ಕರ್ಕೊಂಡೋಗಿದ್ದೆ. ಅವನಿಗೆ ಡ್ರೆಸ್ ಏನು ಬೇರೆ ಇರಲಿಲ್ಲ. ಆ್ಯಕ್ಚುಲಿ ಯೂನಿಫಾರ್ಮಲ್ಲೇ ಒಂದು ಡ್ಯಾನ್ಸ್ ಇತ್ತು. ಅಂದರೆ ಬ್ಯಾಕ್ ಟು ಸ್ಕೂಲ್ ಅನ್ನೋ ಒಂದು ಇದಿದೆ, ಸಾಂಗ್ ಇದೆ. ಸೊ ಆ ಸಾಂಗಿಗೆ ಅವನು ಡ್ಯಾನ್ಸ್ ಮಾಡ್ತಿದ್ದ. ಹಾಗೆ ಇಲ್ಲಿ welcome ಅನ್ನೋದು ಲೆಟರ್ಸ್ ಎಲ್ಲನೂ ಮತ್ತು ಇದರಲ್ಲಿ, ಸಾರಿ, ಅದೇನೋ ಮಿಂಚು ಇದು ಬರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ಅಲ್ಲೇ ಸಿಂಗಲ್ ಸಿಂಗಲ್ ಲೆಟರ್ಸ್ ಇತ್ತು. ಸೊ ಅದನ್ನೆಲ್ಲ ಡ್ರೆಸ್ಸಿಗೆ ಹಾಕ್ಲಿಕ್ಕೆ ಅಂತ ಕೊಡ್ತಾಯಿದ್ರು. ಸೊ ಹಂಗಾಗಿ ಪಿನ್ನೆಲ್ಲ ಹಾಕ್ಸ್ತಾಯಿದ್ರು. ಸೊ ಅವರು ಅದನ್ನೆಲ್ಲ ಕೊಟ್ಬಿಟ್ಟು ನೆಕ್ಸ್ಟು ಅವರು ಅಲ್ಲೇ ಲೋಕಲ್ ಶಾಪಲ್ಲೇ ಹೇರ್ ಬ್ಯಾಂಡ್ ತರಲಿಕ್ಕೆ ಅಂತ ಹೋದ್ರಂತೆ. ಸೊ ಸಿಕ್ಕಲಿಲ್ಲಂತೆ. ಕೊನೆಗೆ ಮನೆಗೆ ಹೋಗಿ, ಜೇಡಿಕಟ್ಟೆ ಅವ್ರ ಮನೆ ಇದ್ದಿದ್ದು, ಅಲ್ಲಿಗೆ ಹೋಗಿ ತಗೊಂಬರ್ಲಿಕ್ಕೆ ಅಂತ ಅವ್ರು ಹೋದರು. ನಾನು ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಅವಳಿಗೆ ಮೇಕಪ್ ಮಾಡಿ ರೆಡಿ ಮಾಡಿದೆ. ಹಾಗೇನೆ ಅಲ್ಲಿ ಪುಟ್ ಪುಟಾಣಿ ಮಕ್ಳುಗಳು ತುಂಬಾ ಚೆನ್ನಾಗಿ ರೆಡಿಯಾಗಿ ಗೊಂಬೆ ಕೂತಂಗೆ ಕೂತಿದ್ರು. ಸೊ ಅದು ನೋಡಿ ತುಂಬ ಖುಷಿ ಆಯಿತು. ಹಾಗೆ ಅವ್ರುಗಳ್ದು ಒಂದೊಂದು ಸಣ್ಣದಾಗಿ ಕ್ಲಿಪ್ ತಕ್ಕೊಂಡೆ. ಇದು ಏನಕ್ಕಪ್ಪ ಅಂದರೆ ಡ್ರೆಸ್ಸು, ವೆರೈಟಿ ಡ್ರೆಸ್ ಆಫ್ ಇದ್ರ ಕಾಂಪಿಟೇಷನ್ ಥರ ಕೆಲವರು ಸೈನಿಕ, ಹಾಗೆ ಪಂಜಾಬಿ, ಸಿಂಗ್ಸು, ಈ ಥರ ವೆರೈಟಿ ವೆರೈಟಿ ಡ್ರೆಸ್ಗಳು, ಹಾಗೆ ಫ್ರೂಟ್ಸು, ವೆಜಿಟೇಬಲ್ಸು, ಈ ರೀತಿ ಡ್ರೆಸ್ಗಳದ್ದು ಕಾಂಪಿಟೇಷನ್ ಇತ್ತು, ಸಾರಿ, ಪ್ರೋಗ್ರಾಮ್ ಇತ್ತು. ಸೊ ಹಂಗಾಗಿ ಮಕ್ಳುಗಳೆಲ್ಲ ವೆರೈಟಿ ವೆರೈಟೀಸ್ ಆಫ್ ಡ್ರೆಸ್ಗಳು ಹಾಕ್ಕೊಂಡು ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆಂದ ರೆಡಿಯಾಗಿದ್ರು ಪುಟ್ ಪುಟಾಣಿ ಮಕ್ಳುಗಳು. ದೊಡ್ಡವ್ರು ಹಿಂಗೆ ರೆಡಿ ಆದ್ರೂ ಅಷ್ಟೊಂದು ಖುಷಿ ಕೊಡಲ್ಲ. ಈ ಸಣ್ಣ ಸಣ್ಣ ಮಕ್ಳುಗಳು ಈ ರೀತಿ ರೆಡಿ ಆದರೆ ನೋಡಿ, ನಾನು ವೀಡಿಯೋ ತೆಗಿತಿದ್ದೀನಿ ಅಂತ ಮಗು ತಲೆನೇ ಅಲ್ಲಾಡಿಸ್ತಿರ್ಲಿಲ್ಲ, ಅಷ್ಟು ನೀಟಾಗಿ ಪೋಸ್ ಕೊಡ್ತಾಯಿದ್ಲು. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ತೆಗ್ದಿದ್ದೀನಿ ಆ ಹುಡುಗಿ ವೀಡಿಯೋನ. ಹಾಗೆ ಬಂದೆ ನೋಡಿ ಮುಂದೆ ಎಷ್ಟು ಪುಟಾಣಿ ಗೊಂಬೆ ಹೆಂಗೆ ರೆಡಿಯಾಗಿ ಕೂತಿದ್ದಾಳೆ. ಹಾಗೆ ಇದೊಂದು ಸೈನಿಕ ಡ್ರೆಸ್ಸು ತುಂಬಾ ಚೆನ್ನಾಗಿತ್ತು. ಸೊ ಹಾಗೆ ಇದು ನಮ್ಮ ಫ್ರೆಂಡವ್ರ ಮಗಳದ್ದು ಡ್ಯಾನ್ಸ್ ಫಸ್ಟು ಅವ್ರದ್ದೇ ಇದ್ದಿದ್ದು, ಅವ್ರದ್ದು welcome dance ಆಗಿತ್ತು. ಸೊ ಹಂಗಾಗಿ ಅವರೆಲ್ಲ ಸಾಲಿಗೆ ನಿಂತಿದ್ರು, ಅಲ್ಲಿ ಸ್ಪೀಚ್ಗಳು ನಡೀತಾ ಇತ್ತು ಸ್ಟೇಜ್ ಮೇಲೆ. ಸ್ಪೀಚ್ ಮುಗಿದ್ಮೇಲೆ ನೆಕ್ಸ್ಟು ಇವ್ರದ್ದೇ ಇದ್ದಿದ್ದು. ಸೊ ಹಂಗಾಗಿ ಇವ್ರುಗಳೆಲ್ಲ ರೆಡಿಯಾಗಿ ಕಾಯ್ತಾ ನಿಂತಿದ್ರು. ಅದೊಂದು ಇರಲಿ ಅಂತೇಳಿ ಹಾಗೆ ಫೋಟೋ ಸಾರಿ ವಿಡಿಯೋ ತಕ್ಕಂತ ಇದ್ದೆ. ನೋಡಿ ಈಗ ಅವ್ರುಗಳು ಎಷ್ಟು ಚೆನ್ನಾಗಿ ಫೋಸ್ ಕೊಡ್ತಾರೆ. ಮೂರು ಜನನೂ ಅವರು ಫ್ರೆಂಡ್ಸ್ ಅಂತೆ, ಕ್ಲೋಸ್ ಫ್ರೆಂಡ್ಸ್ ಅಂತೆ. ಸೊ ಎಷ್ಟು ನೀಟಾಗಿ ಫೋಸ್ ಕೊಡ್ತಾ ಇದ್ದಾರೆ. ನಾನು ವೀಡಿಯೋ ತೆಗಿತಾ ಇದ್ದೀನಿ. ಇವರೆಲ್ಲ ಅವಳ ಕ್ಲಾಸ್ಮೇಟ್ಸ್ಗಳು ಇವರು. ನನ್ನ ಮಗನ ಯಾಕೆ ತೋರಿಸ್ತಾ ಇಲ್ಲ ಅಂದರೆ, ಸೊ ಅವನು ಸರ್ ಹತ್ರ ಸೇರಿಕೊಂಡು ಆ ಕಡೆ ಸೈಡ್ ಹೋಗ್ಬಿಟ್ಟ, ನಾವು ಈ ಕಡೆ ಸೈಡ್ ಇದ್ವಿ. ಸೊ ಹಂಗಾಗಿ ಅವನದು ಫೋಟೋ ತೆಗಿಯೋಕ್ಕಾಗಲಿಲ್ಲ ಜಾಸ್ತಿ. ಒಂದು ಡ್ಯಾನ್ಸ್ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ. ಒಂದು ನಾರ್ಮಲ್ಲು ಯೂನಿಫಾರಮೇ ಇದ್ದಿದ್ದರಿಂದ ಜಾಸ್ತಿ ತೆಗಿಯೋಕ್ಕಾಗಲಿಲ್ಲ. ಅಂದರೂ ಹೆಣ್ಮಕ್ಳುಗಳಿಗಾದರೆ ತುಂಬ ಚೆಂದ ಅಲ್ವಾ, ಮೇಕಪ್ ಎಲ್ಲ ಮಾಡಿ ವೆರೈಟಿ ಡ್ರೆಸ್ಗಳು. ಸೊ ಈಗ ಅದು ಸ್ಟೇಜ್ ಹತ್ರ ತೋರಿಸಿದ್ದದು welcome speech ಏನೋ ಮಾಡ್ತಾಯಿದ್ದು ಅಲ್ಲೇ ಮಕ್ಳುಗಳು. ಹಾಗೆ ಅಲ್ಲಿ ಸ್ಟೇಜ್ ಮೇಲೆ ಬಂದಿದ್ದ ಅತಿಥಿಗಳ ಪರವಾಗಿ ಏನೋ welcome ಸ್ಪೀಚೆಲ್ಲ ಇತ್ತು. ಸೊ ಅದು ಕೂಡ ಹಾಗೆ ಸಣ್ಣ ಸಣ್ಣದಾಗಿ ಒಂದು ಕ್ಲಿಪ್ಗಳು ತಗೊಂಡೆ. ತುಂಬಾ ಇದಿತ್ತು. ಸೊ ವಾಯ್ಸ್ ಜಾಸ್ತಿ ಇತ್ತು, ಹಿಂದೆ ಡಿಸ್ಟರ್ಬೆನ್ಸ್ ಎಲ್ಲ ಇತ್ತು. ಸೊ ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆ ಹಾಕಿದ್ರೆ ನೋಡೋಕ್ಕೂ ಆಗಲ್ಲ, ಗಜಿ ಬಿಜಿ ಅಂತ ಮಕ್ಕಳು ದೊಡ್ಡೋರು ಎಲ್ಲ ಇದ್ದರು, ಸಿಕ್ಕಾಪಟ್ಟೆ ಮಾತಾಡ್ತಿರ್ತಾರಲ್ಲ. ಸೊ ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆ ಹಾಕಿದರೆ ನೋಡಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸೌಂಡಿತ್ತು. ಸೊ ಇಲ್ಲಿ ಹಾಗೆ ಸಿಂಪಲ್ಲಾಗಿ ಅಂದರೆ ಕೆಲವು ಮಕ್ಳುಗಳಿಗೆ ಮಾತ್ರ ಹೇಳಿದರು ಈ ಪ್ರೋಗ್ರಾಮಿಗೆ. ಅಂಥವ್ರುಗಳು ಬಂದೇ ಪೂರ್ತಿ ಇಡೀ ಕಲ್ಯಾಣ ಮಂಟಪನೇ ತುಂಬ್ಕೊಂಡು ಹೋಗಿತ್ತು. ಇನ್ನೇನಾದರೂ ಎಲ್ಲ ಮಕ್ಳುಗಳ್ದು ಪ್ರೋಗ್ರಾಮ್ ಇದ್ದಿದ್ದರೆ ಅದು ಸಾಕೆ ಆಗ್ತಿರಲಿಲ್ಲ. ಆದರೂ ತುಂಬಾ ಜನ ಸೇರಿದರು. ಇವರು ವೀಡಿಯೋ ಮಾಡ್ತಿದ್ದೀನಿ ಅಂತ ಹಾಗೆ ಫೋಸ್ ಕೊಡ್ತಿದ್ರು. ಇನ್ನು ಅವರೆಲ್ಲ ನಮ್ಮ ಏರಿಯಾ ಹುಡುಗರುಗಳು. ನಾನು ವ್ಲಾಗ್ ಮಾಡ್ತೀನಿ ಅನ್ನೋದು ಗೊತ್ತಿದೆ. ಸೊ ಹಂಗಾಗಿ ಅವರಿಬ್ಬರು ನೋಡಿ ನಗಾಡ್ತಾಯಿದ್ರು. ಸೊ ಅದನ್ನು ಹಾಗೆ ಸಣ್ಣದಾಗಿ ಕ್ಲಿಪ್ ತಕ್ಕೊಂಡೆ. ಅವರಿನ್ನೂ ನನ್ನ ಫ್ರೆಂಡ್ ಬಂದಿರಲಿಲ್ಲ. ಸೊ ಅವ್ರಿಗೆ ಸಿಕ್ಕಿಲ್ಲ ಲೋಕಲ್ ಶಾಪಲ್ಲಿ ಅಂತೇಳಿ ಅವ್ರ ಹಸ್ಬೆಂಡ್ಗೆಲ್ಲ ಫೋನ್ ಮಾಡಿದ್ರು. ಅವ್ರ ಹಸ್ಬೆಂಡು ಡ್ಯೂಟಿಲಿ ಇದ್ರಂತ ಪಾಪ. ಸೊ ಹಂಗಾಗಿ ಬರೋಕ್ಕಾಗಲಿಲ್ಲ, ಇವ್ರಿಗೆ ಇಲ್ಲಿ ಸಿಕ್ಕಿಲ್ಲ ಅಂತ ಕೊನೆಗೆ ಆಟೋ ಎಲ್ಲ ಮಾಡಿಕೊಂಡು ಜೇಡಿಕಟ್ಟೆಗೆ ಅವ್ರ ಊರು ಇರೋದು. ಸೊ ಅಲ್ಲೆಲ್ಲ ಹೋಗಿ ಕೊನೆಗೆ ತೊಗೊಂಬಂದರು. ಅಷ್ಟೊತ್ತಿಗೆ ಅವ್ರು ತೊಗೊಂಬಂದು ಕೊಡೋಕ್ಕೂ ಇವ್ರು ಸ್ಟೇಜ್ಗೆ ಹೋಗೋಕ್ಕೂ ಸರಿ ಹೋಯ್ತು. ಸೊ ಅವ್ರು ಹಾಕ್ಕೊಂಡು ಇದು welcome dance, ಅವರು ನಮ್ಮ ಫ್ರೆಂಡ್ ಅವರ ಮಗಳು ಮಾಡ್ತಾಯಿರೋ welcome dance. So ಇದು ಕಾಪಿರೈಟ್ ಬರ್ಬೋದೇನೋ ಅಂತ ಇದರಲ್ಲಿ ಯಾವುದೇ ಥರದ್ದು ಸಾಂಗ್ಸ್ ಹಾಕಿಲ್ಲ ನಾನು. ಹಾಗೆ ಸಿಂಪಲ್ಲಾಗಿ ಅವ್ರುಗಳು ಡ್ಯಾನ್ಸ್ ಮಾಡೋದು ಮಾತ್ರ ಹಾಕಿದ್ದೀನಿ. ನಾನು ಈಗಿನೂ ಶುರು ಮಾಡಿರೋದ್ರಿಂದ ಈಗ ಸಾಂಗ್ಸು ಅವನ್ನೆಲ್ಲ ಹಾಕೋದೋ ಬೇಡವೋ ಅನ್ನೋದು ಕನ್ಫ್ಯೂಷನಲ್ಲಿ ಇದ್ದೀನಿ. ಸೊ ಹಂಗಾಗಿ ಕೆಲವೊಂದು ನಾನು ವೀಡಿಯೋ ಎಲ್ಲ ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅವರು ನಮ್ಮ ಫ್ರೆಂಡ್ ಮಗಳು ಡ್ಯಾನ್ಸ್ ಮಾಡೋದ್ರಲ್ಲಿ ತುಂಬಾ ಸಖತ್ತಾಗಿ ಮಾಡ್ತಾಳೆ. ಸೊ ಹಂಗಾಗಿ ಯಾವುದೇ ಡ್ಯಾನ್ಸ್ ಆದರೂ ಅವಳು ಫ್ರಂಟಲ್ಲಿ ನಿಂತಿರ್ತಾಳೆ. ಹೋದ ವರ್ಷ ಆ್ಯನ್ಯುವಲ್ ಡೇ ಫಂಕ್ಷನಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಅಲ್ಲೇ ಎಲ್ಲನ್ನೋ ಕ್ಯಾಪಿಟಲ್ ಲೆಟ್ರ್ ಕಾಣ್ತಿದೆ ನೋಡಿ, ಅದೇ ಅವಳೇ ಡ್ಯಾನ್ಸ್ ಮಾಡ್ತಾಯಿರೋದು. ಸೊ ಈಗ ಅಡ್ಡ ಆಗಿಬಿಟ್ರು. ಚೆನ್ನಾಗಿತ್ತು. ಹಾಗೆ ಸಿಂಪಲಾಗಿ ತಕ್ಕೊಂಡಿದ್ದೀನಿ, ಜಾಸ್ತಿ ತಕ್ಕೊಂಡಿಲ್ಲ. ಪೂರ್ತಿ ಬರೀ ಡ್ಯಾನ್ಸಿಂದೇ ತಕ್ಕೊಂಡ್ರೆ ಅದೇ ವಿಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ಸೊ ಸ್ವಲ್ಪ ತಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ನೆಕ್ಸ್ಟ್ ಅವ್ರು ಡ್ಯಾನ್ಸ್ ಮುಗೀತಿದ್ದಂಗೆ ಇಲ್ಲೇ ನಮ್ಮ ಪಕ್ಕದಲ್ಲೇ ಒಂದು ದ್ರಾಕ್ಷಿ ಗೂಡಿತ್ತು ನೋಡಿ, ಇದು ಕೂಡ ಫ್ಯಾನ್ಸಿ ಡ್ರೆಸ್ಸೇ. ಹಾಗೆ ಇನ್ನೊಂದು ಮಗುಗೆ, ಇನ್ನೂ ಪುಟಾಣಿ ಮಗು ಪಾಪ, ತೂಕ ಎಲ್ಲ ಹೆಂಗೆ ಹಿಡಿಯುತ್ತೋ ಗೊತ್ತಿಲ್ಲ. ತುಂಬಾ ಚೆನ್ನಾಗಿ ಯಕ್ಷಗಾನಕ್ಕೆ ಅನ್ಕೊತೀನಿ, ಯಕ್ಷಗಾನದ ಡ್ರೆಸ್ ಹಾಕ್ಸಿ, ಅದೇ ಆ ಡ್ರೆಸ್ ವೈವಿಧ್ಯಮಯ ವಸ್ತ್ರವಿನ್ಯಾಸ ಅಂತ ಇದೆಯಲ್ಲ, ಸೊ ಆ ಇದಕ್ಕೋಸ್ಕರ ಜಸ್ಟು ಹಿಂಗೆ ಹೋಗಿ ಹಿಂಗೆ ಬಂದಿದ್ದಷ್ಟೇ. ಪಾಪ ಆ ಮಗು ಅದು ಎಷ್ಟು ಹೊರೆ ಹೊತ್ಕೊಂಡು ಹೋಗಿದೆ. ತುಂಬ ದೊಡ್ಡ ದೊಡ್ಡವ್ರಿಗಾದರೆ ಪರವಾಗಿಲ್ಲ, ಸಣ್ಣ ಸಣ್ಣ ಮಕ್ಕಳು ಎಲ್ಲ ಪಾಪ ಹೆಂಗೆ ಹೊರ್ಬೇಕು ಹೇಳ್ರಿ. ಅವ್ರು ಬಂದು ಎಲ್ಲ ರೆಡಿ ಮಾಡ್ತಾಯಿದ್ರು, ಅವ್ರ ತಾಯಿ ಅನ್ಕೊತೀನಿ. ಸೊ ಅವರೆಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನು ಈ ಕಡೆ ಮಕ್ಕಳು ಯಾವುದೋ ಕನ್ನಡ ಸಾಂಗ್ ಹಾಕಿದ್ರು, ಇಂದು ಬಾನಿಗೆಲ್ಲ ಹಬ್ಬ ಅಂತೇಳಿ ಒಂದು ಸಾಂಗು. ಸೊ ಆ ಸಾಂಗ್ಸಿಗೆ ಈ ಮಕ್ಳುಗಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಅಂದರೆ LKGಯಿಂದ ಸ್ಟಾರ್ಟ್ ಮಾಡಿಕೊಂಡ್ರು ಫಸ್ಟು.
ಇದು ಮೋಸ್ಟ್ಲಿ UKGನೋ LKGನೋ UKGನೋ ಇರಬೇಕು ಅಂದ್ಕೊತೀನಿ. ಸಿಕ್ಕಾಪಟ್ಟೆ ಗಲಾಟೆ ಇತ್ತು, ನೀಟಾಗಿ ಕೇಳಿಸ್ಕೊಳ್ಳೋಕ್ಕೂ ಆಗಲಿಲ್ಲ. ಮಕ್ಕಳೆಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಹಾಗೆ ಇವೆಲ್ಲ ಪೂರ್ತಿಯಾಗಿ ತೆಗ್ದಿಲ್ಲ, ಸಿಂಪಲ್ ಸಿಂಪಲ್ಲಾಗಿ ತಕ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿತ್ತು ಒಂಥರ ಫಂಕ್ಷನ್ನು. ಇನ್ನು ನೆಕ್ಸ್ಟು ಇದು ನೋಡಿ, ಆ ದ್ರಾಕ್ಷಿ ಹಣ್ಣು, ಸೈನಿಕ, ಮುದ್ದು ಗೊಂಬೆ ಥರ ಇದ್ದಿದ್ದು ಹುಡುಗಿ, ಅದೆಲ್ಲ ತೋರಿಸಿದ್ನಲ್ಲ ಡ್ರೆಸ್ ಕಾಂಪಿಟೇಷನು. ಸೊ ಇದು ಹಾಗೆ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕರೆಸ್ತಾ ಇದ್ದರು. ಒಂದೊಂದು ಒಂದೊಂದು ಊರಿನಲ್ಲಿ ಯಾವ್ಯಾವ ರೀತಿ ಡ್ರೆಸ್ ಇರುತ್ತೋ ಅದು ಸೊ ಆ ಥರ ಇದು. ಸಿಂಗ್ ಇರೋರು ಸಿಂಗ್ ಟೈಪ್ ಡ್ರೆಸ್ಸು, ಅಂದರೆ ಕೈಗೆಲ್ಲ ಕರ್ಚಿಫು ಥರ ಎಲ್ಲ ಕಟ್ಕೊಂಡಿರ್ತಾರಲ್ಲ ಆ ಥರದ್ದು. ಇದು ವೆಜಿಟೇಬಲ್ಲು, ಫ್ರೂಟ್ಸು ಎಲ್ಲದ್ರದ್ದು ಕೂಡ ಡ್ರೆಸ್ ಇದ್ದಿದ್ದು. ಸೊ ಪ್ರೋಗ್ರಾಮ್ ಇತ್ತು ಇದು. ಸೊ ಇದು ನೋಡಿ, ಮೋಸ್ಟ್ಲಿ ಇದು ಕೊಡಗು ಅಂದ್ಕೊತೀನಿ, ಕೊಡಗಿನ ಡ್ರೆಸ್ಸು. ಈ ರೀತಿ ಎಲ್ಲ variety varieties of dress, varieties of ಉಡುಪುಗಳ ಪ್ರದರ್ಶನ ಇದು.
We have Sunflower from Belaku. As her name, she has dressed like a similar flower. Now we have cute little
ಹಾಗೆ ಇದು ನಮ್ಮನೆ ಹತ್ರದ ಇಬ್ಬರು ಹೆಣ್ಮಕ್ಳುಗಳು, ಪುಟಾಣಿಗಳು ಡ್ಯಾನ್ಸ್ ಮಾಡ್ತಾಯಿದ್ರು. ಇದು ಸೆಕೆಂಡ್ ಸ್ಟ್ಯಾಂಡರ್ಡು ಡ್ಯಾನ್ಸ್ ಮಾಡ್ತಾಯಿದ್ರು. ಇನ್ನು ನೆಕ್ಸ್ಟು ನನ್ನ ಮಗನ ಡ್ಯಾನ್ಸಿನ ಇನ್ನೂ ಪ್ರೋಗ್ರಾಮ್ಸ್ ಇತ್ತು, ಬಟ್ ನಾನು ಎಲ್ಲನೂ ಕ್ಲಿಪ್ ತಕ್ಕೊಳ್ಳಿಲ್ಲ. ನನ್ನ ಮಗಂದು ಬ್ಯಾಕ್ ಟು ಸ್ಕೂಲ್ ಅನ್ನೋ ಡ್ಯಾನ್ಸಿಂದಿತ್ತು. ಸೊ ಹಂಗಾಗಿ ಅಲ್ಲೆಲ್ಲ ಮಕ್ಳುಗಳನ್ನ, ಆ ಸೆಕ್ಷನ್ ಮಕ್ಳುಗಳನ್ನೆಲ್ಲ ಕರೆಸಿ ನಿಲ್ಲಿಸ್ಕೊಂಡಿದ್ರು. ಇದೇ ನನ್ನ ಮಗನ ಡ್ಯಾನ್ಸು. ನನ್ನ ಮಗ ಅಲ್ಲೇ ಕುಳ್ಳ ಇದ್ದಾನೆ ಸ್ವಲ್ಪ ನೋಡಿ, ಅಲ್ಲಿ ಸಿಮೆಂಟ್ ಕಲರ್ ಬ್ಯಾಗು ಕಾಣುತ್ತೆ ಅನ್ಕೊತೀನಿ. ಅವನದು ಸ್ವಲ್ಪ ಡ್ಯಾನ್ಸ್ ಇತ್ತು. ಬ್ಯಾಕ್ ಟು ಸ್ಕೂಲ್ ಅನ್ನೋ ಸಾಂಗ್ ಇದೆ. ಸೊ ಆ ಸಾಂಗಿಗೆ ಅವ್ರದ್ದು ಯೂನಿಫಾರ್ಮಲ್ಲೇ ಡ್ಯಾನ್ಸ್ ಇದ್ದಿದ್ದರಿಂದ ಅವನಿಗೆ ಬೇರೆ ಬಟ್ಟೆ ಏನೂ ಇರಲಿಲ್ಲ, ಕಲರ್ ಬಟ್ಟೆ ಏನು ಇರಲಿಲ್ಲ. ಅವ್ನ ಸ್ಕೂಲಿನ ಯೂನಿಫಾರ್ಮಲ್ಲೇ ಅವನದು ಡ್ಯಾನ್ಸ್ ಇತ್ತು. ನೋಡಿ ಮಾಡ್ತಾ ಇದ್ದಾನೆ, ಇನ್ನೂ ಅಷ್ಟೊಂದು ಬರಲ್ಲ, ತಕ್ಕ ಮಟ್ಟಿಗೆ ಹೇಗೋ ಮಾಡ್ತಾನೆ. ಅವನ ಏಜಿಗೆ ಅಷ್ಟಾದರೂ ಧೈರ್ಯ ಮಾಡಿ ಸ್ಟೇಜ್ ಹತ್ತುತ್ತಾರಲ್ಲ, ಅದೇ ಒಂದು ಖುಷಿ ನಮಗೂ. ಅಂದರೆ ಸ್ವಲ್ಪ ಕುಳ್ಳ, ಈಗ ಸೈಕಲ್ ಹೊಡಿತಾ ಇದ್ದಾನೆ. ಸೈಕಲ್ ಹೊಡೆದ್ರೆ ತುಣಿತಾ ಇದ್ದಾನೆ. ಸೊ ಹಂಗೇನಾದ್ರು ಸ್ವಲ್ಪ ಉದ್ದ ಆಯ್ತಾನೇನೋ ಅಂದ್ಬಿಟ್ಟು ಸೈಕಲ್ ಕೊಡಿಸಿದ್ದೀವಿ. ನೋಡಿ ಅಲ್ಲೇ ಕಾಯಿ ಕಾಣ್ತಾನೆ ನೋಡಿ, ತಕ್ಕ ಮಟ್ಟಿಗೆ ಮಾಡ್ತಾಯಿದ್ದ. ಸೊ ಹಂಗಾಗಿ ಇರಲಿ ಅಂದರೆ ನಾನು ಎಲ್ಲದಕ್ಕೂ ಬೇಡ ಅಂತ ಏನು ಹೇಳಲ್ಲ. ಸ್ಕೂಲಿಗೆ ಕಾಂಪಿಟೇಷನ್ ಯಾವುದಕ್ಕಾದರೂ ನೀನು ಸೋಲ್ತೀಯೋ ಗೆಲ್ತೀಯೋ ಸೇರ್ಕೊ ಅಂತಾನೆ ಅಂತೀನಿ. ಸೊ ನನ್ನ ಹಸ್ಬೆಂಡು ಕೂಡ ಹಾಗೆ ಅನ್ನೋದು. ಸೊ ಹಂಗಾಗಿ ಅವನು ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾನೆ. ಹೀಗೆ ಡ್ಯಾನ್ಸಿಗೆ ಸೇರ್ತೀನಿ ಅಂದರೆ ಸೊ ಮಾಡು ಅಂದ್ವಿ, ಏನೋ ತಕ್ಕ ಮಟ್ಟಿಗೆ ಮಾಡ್ತಾಯಿದ್ದಾನೆ. ಸೊ ಫಂಕ್ಷನ್ ಎಲ್ಲ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಸೊ ಬೆಳಗ್ಗೆ ತಿಂಡಿ ಕೂಡ ತಿಂದೋಗಿರಲಿಲ್ಲ, ಈ ಕಡೆ ಹೊಟ್ಟೆ ಬೇರೆ ಹಸಿತಾ ಇತ್ತು.
ಸೊ ಬೆಳಗ್ಗೆನೇ ಅವನು ತಿಂಡಿ ತಿನ್ಕೊಂಡಿದ್ದ, ಪುಳಿಯೋಗರೆ ಮಾಡಿದ್ದೆ, ತಿನ್ಕೊಂಡಿದ್ದ. ನಂಗೆ ತಿಂಡಿ ತಿಂದಿಲ್ಲ, ಹೊಟ್ಟೆ ಬೇರೆ ಹಸಿತಾಯಿತ್ತು. ಸೊ ಇರಲಿ, ನನ್ನ ಮಗನ ಫಂಕ್ಷನ್ಗಿಂತ ಏನು ದೊಡ್ಡದ ಅಂದ್ಬಿಟ್ಟು ನಾನು ಹೋಗಿದ್ದೆ.
ಓಕೆ ಫ್ರೆಂಡ್ಸ್, ಫೈನಲಿ ಫಂಕ್ಷನ್ ಮುಗೀತು. ಸೊ ನಾವೀಗ ಹೊರಟಿದ್ದೀವಿ ಮನೆಗೆ. ಓಕೆ ಫ್ರೆಂಡ್ಸ್, ಅಲ್ಲಿಂದ ಬಂದಮೇಲೆ ಸುಸ್ತಾದಂಗೆ ಆಗ್ಬಿಡ್ತು. ಸೊ ಸುಮ್ಮನೆ ಮಲಗಿಬಿಟ್ಟಿದ್ದೆ. ಸೊ ಈಗ ಟೈಮ್ ಬಂದಾಗಲೇ 4:30 ಆಗಿದೆ. ಈಗ ವಾರ ಪೂಜೆ ಮಾಡಬೇಕು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಯಾಕೋ ಇವತ್ತು ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು. ಸೊ ಹಂಗಾಗಿ ಸ್ವಲ್ಪ ಕಾಫಿ ಮಾಡ್ಕೊಂಡಿದ್ದೆ. ದೊಡ್ಡ ಲೋಟ ಅಂದ್ಬಿಟ್ರೆ ಅದ್ರಲ್ಲಿ ಸ್ವಲ್ಪನೇ ಇರೋದು. <laughs> ಓಕೆ, ಅದು ಕಾಫಿ ಕುಡಿದ್ಬಿಟ್ಟು ಆ್ಯಕ್ಚುಲಿ ನೀರು ಇವತ್ತು ಬೆಳಗ್ಗೆ ನಲ್ಲಿ ನೀರು ಬಂದಿತ್ತು. ನಾವು ಹೇಗೆಲ್ಲ ತುಂಬಿಸ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ರೀ. ಓಕೆ ಫ್ರೆಂಡ್ಸ್, ನೋಡಿ ಕುಡಿ ಅಂಡೆಗೆ ಅಂಡೆ ಎಲ್ಲ ತೊಳೆದ್ಬಿಟ್ಟು ತುಂಬಿಸ್ಕೊಂಡೆ. ಅಂಡೆ, ಇದೊಂದು ಪಾತ್ರೆ, ಹಾಗೆ ಇದು ಒಂದು ಬಕೆಟ್ಟು, ಹಾಗೆ ಇಲ್ಲಿ ಒಂದು ಬಾಕ್ಸ್ ಇತ್ತು. ಸೊ ಆ ಬಾಕ್ಸ್ಗೂ ಕೂಡ ತೊಳೆದ್ಬಿಟ್ಟು ತುಂಬಿಸ್ಕೊಂಡಿದ್ದೀನಿ. ಹಾಗೆ ಹಾಗೆ ನೋಡಿ, ಈ ವಾಶ್ರೂಮಲ್ಲಿ ಇಲ್ಲೊಂದು 4 ಬಕೆಟ್ ಇಟ್ಕೊಂಡಿದ್ದೀನಿ. ಸೊ ಇದನ್ನು ತುಂಬಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲೂ ಇದು ಒಂದು ಬಕೆಟು. ಇದು ನೋಡಿ, ಇದು ಅಂಗಡಿ ಬಕೆಟ್ಗಳು. ಸೊ ನನ್ನ ಹಸ್ಬೆಂಡ್ ಐಡಿಯಾ ಕೊಟ್ಟರು, ಹೇಗೂ ಇವತ್ತು ಸ್ನಾನ ಎಲ್ಲ ಮಾಡಬೇಕು, ಮನೆಯೆಲ್ಲ ಒರೆಸ್ಬೇಕು ಅಂತೇಳಿ. ಸೊ ಹಂಗಾಗಿ ಇದೊಂದು ಬಕೆಟು, ಅದೊಂದು ಬಕೆಟು ಅಲ್ಲಿ. ಸೊ ಇಲ್ಲಿರೋದೆಲ್ಲನೂ ನೀರೇ. ಸೊ ಇಲ್ಲಿದೆ ನೋಡಿ, ಇದೊಂದು ಡಬ್ಬು. ನಾನು ಇದೊಂದು ಡಬ್ಬು ತುಂಬಿಸ್ಕೊಳ್ಳೋಣ ಸಾಕು ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಐಡಿಯಾ ಕೊಟ್ಟರು, ಇದಕ್ಕೂ ತುಂಬಿಸ್ಕೊಂಬಿಡು ಅಂತೇಳಿ. ಸೊ ಈಗ ನೀರಿಗೆ ಟೆನ್ಷನ್ ಇಲ್ಲ. ಈಗ ಎಷ್ಟು ಸಾಧ್ಯನೋ ಅಷ್ಟು ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ಒರೆಸ್ಕೊಂಡು ಇನ್ನು ಪೂಜೆ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಈಗ ನಾನು ಪೂಜೆ ಎಲ್ಲ ಮುಗಿಸಿದ್ಮೇಲೆ ನಿಮಗೆ ಸಿಗ್ತೀನಿ. ಅದಕ್ಕೆ ಮುಂಚೆ ವೀಡಿಯೋ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ತೀನಿ ಅಂದರೆ ಇನ್ನೂ ಲೇಟಾಗಿಬಿಡುತ್ತೆ. ಈಗ ಆಲ್ರೆಡಿ ಲೇಟ್ ಆಗಿದೆ. ಸೊ ಹಂಗಾಗಿ ಪೂಜೆ ಎಲ್ಲ ಮುಗಿಸಿ ಯಾವ ರೀತಿ ಪೂಜೆ ಮಾಡಿದೆ ಅಂತೇಳಿ ತೋರಿಸ್ತೀನಿ. ಹಾಗೆ ಇವತ್ತು ಬಾಗಿಲಿಗೆ ಯಾವ ರೀತಿ ರಂಗೋಲಿ ಬಿಡಿಸಿದ್ದೆ ಅಂತ ತೋರಿಸ್ತೀನಿ ಬನ್ನಿ. ಬಾಗಿಲಿಗೆ ಈ ರೀತಿಯಾಗಿ ಬಿಡಿಸ್ಕೊಂಡಿದ್ದೆ. ಹಾಗೆ ಇವತ್ತು ಬಾಗಿಲಿಗೆ ಈ ರೀತಿಯಾಗಿ ಬಿಡಿಸ್ಕೊಂಡಿದ್ದೆ ರಂಗೋಲಿ.
ಬೆಳಿಗ್ಗೆ ಬಾಗಿಲೆಲ್ಲ ತೊಳ್ಕೊಂಡು ಬಿಡಿಸಿದ್ದೆ. ಸೊ ಓಡಾಡಿ ಎಲ್ಲ ಗಲೀಜಾಗಿತ್ತು.
ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ,
ಸೊ ಹಂಗಾಗಿ ಸಂಜೆ ಇನ್ನೊಂದು ಸಲ ಮನೆ ಕ್ಲೀನ್ ಮಾಡಿದ್ಮೇಲೆ ತೊಳೆದ್ಬಿಟ್ಟು ಬಿಡಿಸ್ಕೊಂಡಿದ್ದೆ.
ಹಾಗೆ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನನ್ನ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಸೊ ಪೂಜೆ ಮುಗಿಸಿ ಅಡುಗೆ ಎಲ್ಲ ಮುಗಿಸ್ಕೊಂಡು ಈಗ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವೀಡಿಯೋ ಎಂಡ್ ಮಾಡೋಣ ಅಂತೇಳಿ. ಸೊ ಓಕೆ ಬನ್ನಿ, ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಓಕೆ ನೋಡಿ, ನಂದು ಮಾಮೂಲಿ ಥರ ಮಾಮೂಲಿನೇ ಪೂಜೆ. ಹೂವೆಲ್ಲ ಬಿದ್ದುಬಿಟ್ಟಿದೆ ಫೋಟೋದಿಂದ. ಸೊ ಅದು ತೆಗೆದಿಡ್ತೀನಿ. ಓಕೆ, ಇದು ಈ ರೀತಿ ಪೂಜೆ ಮಾಡ್ಕೊಂಡಿದ್ದೆ.
ಹಾಗೆಯೇ ಇವತ್ತು ಅಡುಗೆ ಅಂದರೆ ಮುದ್ದೆ ಎಲ್ಲ. ಹಾಗೆ ಇವತ್ತಿನ ಅಡುಗೆಗೆ ಬಸ್ಸಾರಿತ್ತು. ಸೊ ಹಂಗಾಗಿ ಅದೇ ಮಾಡಿಕೊಂಡೆ. ನೆಕ್ಸ್ಟು ಇದು ಮುದ್ದೆ ಮಾಡಿಟ್ಟಿದ್ದೀನಿ, ಹಾಗೆ ಅನ್ನ ಕೂಡ ರೆಡಿ ಇದೆ. ಸೊ ಇಲ್ಲಿ ಇವಾಗ ನೆಂಚ್ಕೊಳ್ಳೋಕ್ಕೆ ಅಂತೇಳಿ ಮೆಣಸಿನ್ಕಾಯಿ ಇತ್ತು. ಸೊ ಮನೇಲಿ ವೇಸ್ಟ್ ಆಗುತ್ತಲ್ಲ ಹೆಂಗು ಅಂದ್ಬಿಟ್ಟು ಸೊ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೀನಿ. ಸೊ ಇಲ್ಲಿ ಬೇಯ್ತಾ ಇದೆ ಇನ್ನು ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಅವರು ಕೂಡ ವಿಡಿಯೋ ನೋಡಿ, ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತು ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.